KSRTC ಸಾರಿಗೆ ನೌಕರರ ಪರ ನೌಕರರ ಸೇನೆಯ ಸಂಘ ನಿಂತಿದೆ. ಆದರೆ ಡಿಸೆಂಬರ್ 31ರಂದು ನಡೆಯುವ ಜಂಟಿ ಕ್ರಿಯಾ ಸಮಿತಿಯ ಚೌಕಸಿ ಹೋರಾಟಕ್ಕೆ ನಮ್ಮ ಬೆಂಬಲವಿಲ್ಲವೆಂದು ತಿಳಿಸಿದೆ. ನೌಕರರ ಬೇಡಿಕೆಗಳೇನು, ಅದನ್ನು ಪರಿಗಣಿಸಿ ಹೋರಾಟ ಮಾಡಬೇಕು. ಬಾಕಿ ವೇತನ ಬಿಡುಗಡೆ, ಏಳನೇ ವೇತನ ಜಾರಿ, ನಗದು ರಹಿತ ಆರೋಗ್ಯ ಸೌಲಭ್ಯ, ಹೀಗೆ ಹತ್ತು ಹಲವು ನೌಕರರ ಪ್ರಮುಖ ಬೇಡಿಕೆಗಳಿವೆ. ಅದಕ್ಕಾಗಿ ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ಮನವಿ ಮಾಡಬೇಕು. ಆದರೆ ಜಂಟಿ ಕ್ರಿಯಾ ಸಮಿತಿಯ ಹೋರಾಟ 4 ವರ್ಷಕ್ಕೊಮ್ಮೆ ನಡೆಯುವ ಈ ಚೌಕಸಿ ಹೋರಾಟದಿಂದ ನೌಕರರಿಗೆ ಏನು ನೀಡಲು ಸಾಧ್ಯ? ಯಾವ ಬೇಡಿಕೆ ಈಡೇರಬಹುದು? ಸರ್ಕಾರ ಈ ಹೋರಾಟ ಗಂಭೀರತೆ ತೆಗೆದುಕೊಳ್ಳಬಹುದೇ? ಹಾಗಾಗಿ ಈ ಹೋರಾಟಕ್ಕೆ ನಮ್ಮ ಬೆಂಬಲ ನೀಡಲು ಸಾಧ್ಯವಿಲ್ಲ ಎಂದು ನೌಕರರ ಸೇನೆ ಸಂಘ ತಿಳಿಸಿದೆ. ಈ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ಹಂಚಿಕೊಂಡ ನೌಕರರ ಸೇನೆಯ ಗೌರವಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ರು, ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ತಿಳಿಸಿರುವಂತೆ ಸಾರಿಗೆ ನೌಕರರಿಗೂ ಏಳನೇ ವೇತನ ಆಯೋಗ ಜಾರಿ ಮಾಡಬೇಕು. 2020ರ ಜನವರಿ 1ರಿಂದ ಶೇಕಡ 15ರಷ್ಟು ವೇತನ ಹೆಚ್ಚಳದ 38 ತಿಂಗಳ ಹಿಂಬಾಕಿಯನ್ನು ಒಂದೇ ಕಂತಿನಲ್ಲಿ ಪಾವತಿ ಮಾಡಬೇಕು ಎಂದು ಒತ್ತಾಯಿಸಿದರು. ಸಾರಿಗೆ ನಿಗಮಗಳಿಗೆ ಖಾಸಗಿ ಎಲೆಕ್ಟ್ರಿಕಲ್ ಬಸ್ ಒದಗಿಸುವುದನ್ನು ನಿಲ್ಲಿಸಬೇಕು. ಎಲೆಕ್ಟ್ರಿಕಲ್ ಬಸ್ಗಳನ್ನು ಖರೀದಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಖಾಸಗಿ ಕಂಪನಿಗಳಿಗೆ ಸಬ್ಸಿಡಿ ಒದಗಿಸುವ ಬದಲು ನಿಗಮಗಳಿಗೆ ನೀಡಬೇಕು ಎಂದು ಆಗ್ರಹಿಸಿದರು. ಇನ್ನು ಸಾರಿಗೆ ನಿಗಮಗಳು ಕೂಡ ಖರೀದಿಸುತ್ತಿರುವ ಡೀಸೆಲ್ ವಾಹನಗಳ ಬದಲಿಗೆ ಎಲೆಕ್ಟ್ರಿಕ್ ವಾಹನಗಳನ್ನು ಖರೀದಿಸಬೇಕು. 2021ರ ಮುಷ್ಕರದಲ್ಲಿ ಭಾಗಿಯಾದ ಕಾರಣಕ್ಕೆ ವಜಾ ಮಾಡಿದವರನ್ನು ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಳಬೇಕು. ವರ್ಗಾವಣೆ ಮಾಡಿದವರನ್ನು ಮೂಲ ಸ್ಥಳಕ್ಕೆ ವರ್ಗಾಯಿಸಬೇಕು ಎಂದು ಒತ್ತಾಯಿಸಿದರು. ಕೆಲಸದಿಂದ ವಜಾಗೊಂಡು ಆತ್ಮಹತ್ಯೆ ಮಾಡಿಕೊಂಡವರ, ಇನ್ನಿತರ ಕಾರಣಗಳಿಂದ ಮೃತರಾದ ನೌಕರರ ಕುಟುಂಬದ ಸದಸ್ಯರಿಗೆ ಅನುಕಂಪದ ಆಧಾರದಲ್ಲಿ ಕೆಲಸ ನೀಡಬೇಕು. ಸುಳ್ಳು ಮೊಕದ್ದಮೆಗಳನ್ನು ಹಿಂಪಡೆಯಬೇಕು ಹಾಗೂ ನಿಗಮಗಳ ಕರ್ತವ್ಯ ನಿರ್ವಹಿಸುತ್ತಿರುವ ಚಾಲನಾ ಸಿಬ್ಬಂದಿಯ ಪರವಾನಗಿ ನವೀಕರಣಗಳನ್ನು ಮಾಡಿಸುವ ಜವಾಬ್ದಾರಿ ಸಂಸ್ಥೆಯದಾಗಬೇಕು. ಟಿಸಿ, ಎಟಿಐ, ಟಿಐ ಮತ್ತು ಎಟಿಎಸ್ ಅಧಿಕಾರಿ ಸಿಬ್ಬಂದಿಗಳಿಗೆ 8 ಗಂಟೆಗಳ ಕರ್ತವ್ಯ ಸಮಯವನ್ನು ನಿಗದಿಪಡಿಸಿ ಹೆಚ್ಚುವರಿ ಕೆಲಸಕ್ಕೆ ಅಧಿಕ ವೇತನ ನೀಡಬೇಕು ಎಂದು ನೌಕರರ ಸೇನೆಯ ಸಂಘ ಆಗ್ರಹಿಸಿದೆ. ಇದು ಡಿಸೆಂಬರ್ 30ರಂದು ನೌಕರರ ಸೇನೆಯ ಸಂಘ ಹೋರಾಟಕ್ಕೆ ಬೆಂಬಲ ನೀಡದಿರಲು ಕೊಟ್ಟ ಸ್ಪಷ್ಟನೆ. ಸಾಕಷ್ಟು ಸಂಘಟನೆಗಳು ಹೋರಾಟಕ್ಕೆ ಬೆಂಬಲ ನೀಡಲು ನಿರಾಕರಿಸಿವೆ. ಸರ್ಕಾರ ಕೂಡ ಹೋರಾಟ ಮಾಡದಂತೆ ಸೂಚಿಸಿವೆ ಮತ್ತು ಈಗಾಗಲೇ ಕೆಲವು ಬೆರಳೆಣಿಕೆ ಬೇಡಿಕೆ ಈಡೇರಿಸಿವೆ ಹಾಗೂ ಇನ್ನೂ ಕೆಲವು ಬೇಡಿಕೆ ಪ್ರಗತಿಯ ಪರಿಶೀಲನೆ ಹಂತದಲ್ಲಿವೆ ಎಂದು ಕೂಡ ಸ್ಪಷ್ಟನೆ ನೀಡಿದೆ. ಒಂದು ವೇಳೆ ಇದನ್ನು ಮೀರಿ ಸಾರಿಗೆ ನೌಕರರು ಹೋರಾಟ ಮಾಡಿದರೆ ಎಸ್ಮಾ ಜಾರಿ ಮಾಡಲು ಚಿಂತನೆ ನಡೆಸಿವೆ. ಸರ್ಕಾರ ಇದು ಜಾರಿ ಮಾಡಿದಾಗಲೇ ನೌಕರರು ಜಾಮೀನು ರಹಿತ ಬಂಧನ, 6 ತಿಂಗಳ ಜೈಲು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಅಥವಾ ವಜಾ, ಹೀಗೆ ನಾನಾ ಬಲ ಪ್ರಯೋಗಕ್ಕೆ ಸರ್ಕಾರ ಕೂಡ ಚಿಂತನೆ ನಡೆಸಿವೆ. ಈ ಬಗ್ಗೆ ಸಾರಿಗೆ ನೌಕರರು ಸೂಕ್ತ ತೀರ್ಮಾನ ಕೈಗೊಂಡು ಮುಂದುವರಿಯಬೇಕಾಗಿದೆ.
ಹೋರಾಟದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.